ನಮಸ್ಕಾರ, ಸುಳ್ಳು ವಾರ್ತೆಗಳಿಗೆ ಸ್ವಾಗತ. ವಾರ್ತೆಯನ್ನ ಓದುತ್ತಿರುವವರು ಸುಳ್ಳಿನೂರ ಸತ್ಯವತಿ. ಮೊದಲಿಗೆ ಮುಖ್ಯಾಂಶಗಳು. ಹುಲಿಯು ಹುಲ್ಲನ್ನು ತಿಂದಂತಹ ಅಪರೂಪದ ದೃಶ್ಯವೊಂದು ಮೈಸೂರು ಮೃಗಾಲಯದಲ್ಲಿ ಕಂಡು ಬಂದಿದ್ದು, ಇದನ್ನು ನೋಡಲು ದೇಶ ವಿದೇಶಗಳಿಂದ ಜನ ಧಾವಿಸಿದ್ದಾರೆ. ಆನೆ ಮತ್ತು ಇರುವೆಯ ನಡುವಿನ ಕುಸ್ತಿ ಜಟಾಪಟಿಯಲ್ಲಿ ಇರುವೆಯು ಆನೆಗೆ ಸೋಲುಣಿಸಿ ಭರ್ಜರಿ ಜಯಗಳಿಸಿದೆ. ಕರ್ನಾಟಕದಲ್ಲಿ ವರುಣನ ಆರ್ಭಟಕ್ಕೆ ಧರಣಿ ಕೂತ ರಾಜಕಾರಣಿಗಳು. ತನ್ನ ಮೇಲೆ ಸುಳ್ಳು ಆರೋಪ ಹೊರಿಸಿದ ಹಿನ್ನೆಲೆಯಲ್ಲಿ ಕೃಷ್ಣೇಗೌಡನ ಆನೆಯು ಕೆಲವರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನ ಹೂಡಿದೆ. ಇದೀಗ ರಾಜ್ಯವೇ ಖುಷಿ ಪಡುವ ಸುದ್ದಿ. 95 ವರ್ಷದ ಸ್ಫುರದ್ರೂಪಿ ನಟರೊಬ್ಬರು ಕೊನೆಗೂ ಮದುವೆಗೆ ಒಪ್ಪಿಗೆ ಸೂಚಿಸಿದ್ದು, ರಾಜ್ಯದ ಜನತೆ ಪಟಾಕಿ ಸಿಡಿಸಿ ಸಂಭ್ರಮಿಸುತ್ತಿದ್ದಾರೆ. ಇಂದಿನ ವಾರ್ತಾ ಪ್ರಸಾರ ಇಲ್ಲಿಗೆ ಮುಕ್ತಾಯವಾಗಿದೆ. ಧನ್ಯವಾದಗಳು.